ಏನ್ ಬೆಂಕಿ ಟ್ರೇಲರ್ ಮಾರ್ರೆ, ಏನ್ ಬೆಂಕಿ ಟ್ರೇಲರ್ ಅವನವನ. ಆ ಬಾಳ ಕೆಟ್ಟ ಅಡಮುಟ್ಟಿತ್ತು ನೋಡಪ್ಪ ಟ್ರೇಲರ್ ಹತ್ರ ಅವನವನ. ಏ ಟ್ರೇಲರ್ ಹೆಂಗಿರಬೇಕಂದ್ರೆ ಪಿಕ್ಚರ್ ಹೆಂಗಿರಬಾರ್ದು ಅವನವನ ಹಡಿಸಿ ಮಗಂದ. ಆ ಪಿಕ್ಚರ್ ಬಾಳ ಕೆಟ್ಟ ಅಡಮುಟ್ಟಿರ್ತತ್ತು ಅವನವನ. ಏನ್ ರೀ ಶೆಟ್ರ ಇದೆ ಅವನವನ. ಆ ಆ ಮ್ಯೂಸಿಕ್ ಅಂತೂ ಫುಲ್ ತಿಂದ್ ಹಾಕಿ ಬಿಡ್ತ ತಿಂದ್ ಹಾಕಿ ಬಿಡ್ತ ಅವನವನ. ಪಿಕ್ಚರ್ ಮಾತ್ರ ಗಿಚ್ಚಿರ್ತತಿ ಅವನವನ. forty five release ಆಗೈತೆ ನೋಡ್ರಪ್ಪ ಅಣ್ಣಾರ ಟ್ರೇಲರ್. ಬಾಳ ಕೆಟ್ಟ ಬೆಂಕಿ ಅನಗಾಟ ಅನಾಹುತ ಐತಿ ಬಾರಿ ಅವನವನ. ನೋಡಾಕ ಎಡಕನ್ ಸಾಲ ಅಂತ ಅವನವನ್. ಹೊಳ್ಳಿ ಇನ್ನೊಂದ್ಸಲ ನೋಡ್ಬೇಕು ಅನ್ಸಾತತಿ ನನಗೂ. ಒಟ್ಟ ಕೊಯ್ಲಿ ಅವನವನ. ಪಿಕ್ಚರ್ ಮಾತ್ರ ನೋಡಬೇಕಂದ್ರ ನೋಡಬೇಕು ಅವನವನ. ಟ್ರೇಲರ್ ಹೊಳ್ಳೆ ಮುಳ್ಳೆ ನೋಡಿದ್ರೆ ತಡ್ಕೊಳಕ್ ಆಗಲ್ತಪ್ಪ. ಹೊಳ್ಳಿ ಇನ್ನೊಂದು ಸಲ ನೋಡ್ಬೇಕು ಅನ್ಸಾತಿತ್ತು ಟ್ರೇಲರ್ನ. ಅಂತದೇನೈತೆ ಅವನವನು. ಆ ಲಾಸ್ಟಿಗೆ ಶಿವಣ್ಣ ಲೇಡಿ ಗೆಟಪ್ನ್ಯಾಗ ಬಂದಿದ್ದು ಮಾತ್ರ ಪೂರ್ತಿ ಸೈಕ್ ಸೈಕ್ ಆಗೋತಾವ ಅವನು. ನೋಡ್ರಿ ಅಣ್ಣಾರ, ಈ ಪಿಕ್ಚರ್ನ್ಯಾಗ ಅವನು ಸಾಂಗಿಗೆ, ಹಾಡಿಗೆ, ಮ್ಯೂಸಿಕ್ಕಿಗೆ ಒಟ್ಟ ಮೋಸ ಇಲ್ಲ. ಯಾಕಂದ್ರ ನಿಮ್ದು A J Arjun Janya is here. ಅವನು ಈ ಪಿಕ್ಚರ್ ಡೈರೆಕ್ಟ್ ಮಾಡಿದ ನಾನು ಅವನು ಹಡ. ಭಾಳ ಕೆಟ್ಟ ಬೆಂಕಿ ಡೈರೆಕ್ಟ್ ಮಾಡ್ಯಾನ ಅವನವನು. Three star heroes full ಬೆಂಕಿ ಐತ್ರಿ, ಬೆಂಕಿ ಐತಿ ಅವನವನು. ಕ್ರಿಸ್ಮಸ್ ಪಾರ್ಟಿ ಮಾಡೇ ಬಿಡಂ ಬರ್ರಿ ಅವನವನು. ಫುಲ್ ಥಿಯೇಟರ್ನ್ಯಾಗ ಬೆಂಕಿ ಹಚ್ಚಿ ಬಿಡೋಕ್ ನೋಡಿ ಎಲ್ಲಾರು. ಏಯ್, ಆ ಸಮಾಧಿ ನೋಡ್ದ್ಯಾ? ಅದ್ರ ಮೇಲೆ ಹುಟ್ಟಿದ ದಿನಾಂಕ ಇದೆ, ಸತ್ತಿದ ದಿನಾಂಕನೂ ಇದೆ. ಮಧ್ಯದಲ್ಲಿ ಏನಿದೆ ಅಲ್ಲ ಡ್ಯಾಶ್, ಆ ಡ್ಯಾಶೇ ಜೀವನ. ಅಷ್ಟೇ ಅಷ್ಟೇ ನಮ್ ಜೀವನ. ನೋಡ್ರಿ ಮಾರ್ರೆ, ಇಬ್ರು ಲೆಜೆಂಡ್ಗಳ ಮಧ್ಯೆ ಒಬ್ಬ ಬಾಂಡ್ಲಿ. ನಾನು ಇಲ್ಲಿ ಒಂದು ಮೊಟ್ಟೆ ಕಥೆಯನ್ನು ಆಪರೇಟ್ ಮಾಡ್ತಾ ಇದ್ದೀನಿ. ನನ್ನ ನಲವತ್ತೈದು ದಿನದ ಸಾವನ್ನ ಇವರಿಬ್ಬರು ಚಟ್ನಿ ಬಜಿ ಮಾಡ್ತಾರೋ ಇಲ್ಲ ಆಮ್ಲೆಟ್ ಚಿಕನ್ ಫ್ರೈ ಮಾಡ್ತಾರೋ ಅನ್ನೋದೇ ಡೌಟ್.
ಅಯ್ಯಯ್ಯೋ.
ಏ ಶೆಟೆ, ನಿನ್ ಸಲುವಾಗಿ ಮೋಹಿನಿ ಅವತಾರನು ಹಾಕ್ತೀನಿ, ಅವನ ಕೈಲಿ ತ್ರಿಶೂಲನು ಹಿಡಿತೀನಿ. Don't worry Shetty, I am here. Your Shivanna is here, you know. ಭಾಳ ಕೆಟ್ಟ ಬೆಂಕಿ ಬೆಂಕಿ ಓಡ್ನಿ ಅವನು. ನಾ ಹಿಡ್ಕೋತೀನಿ ನಿನ್ನ ಎಲ್ಲೇ ಹೋದ್ರು. ಏನಾಯ್ತು ಹೊಲ ಹೋದೆ ಮನೆ ಹೋದೆ ಮಾಡ್ರೆ ಮಾಡಿಕ್ ನಾ ಬಿಡುದಿಲ್ಲ. Best of luck Shivanna, all the best you know. ಚೆನ್ನಾಗಿ ಕಾಪಾಡು. ನಾನು ಕಣ್ಣು ಅಳಗಾಡ್ಸೋದು ನೋಡಿ ಅವನವನ ಥಿಯೇಟ್ರ್ ಪೂರ್ತಿ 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 ಶಿಳ್ಳಿ ಚಪ್ಪಾಳೆ ಹೊಡೆದವನವನ ಜಿಗದಾಡಿ ಹೊಡೆದಾಡ್ಬೇಕು ಅವನವನ ಹಡ. ಆ ನಮನಿ ಕಣ್ಣು ಅಳಗಾಡ್ತೀನಿ ಶಿವಣ್ಣ, ನನ್ನ ಕಣ್ಣಿಗಟ್ಟ ಫ್ಯಾನ್ಸ್ ಅದಾರ.
ಸೂಪರ್ ಮಾಮ.
ಲಯನ್ ಕಣ್ಣು ಮುಂದೆ ಯಾವ ಕಣ್ಣು ಇಲ್ಲ ಮಚ್ಚಿ. ನನ್ ಕಣ್ಣು ನೋಡಿದ್ಯಾ ಸಾಕು, ಬರೀ ನನ್ ಕಣ್ಣೊಂದೇ ಸಾಕು. ನನ್ ಪೂರ್ತಿ ಥಿಯೇಟರ್ನಾಗಿರೋ ಥಿಯೇಟರ್ನಾಗಿರೋರೆಲ್ಲರೂ ಜಿಗದಾಡಕ. ಏ ಏನ್ತೀವಿ ಕಣ್ಣಿನಾಗ ಬೆಂಕಿ, ಎಲ್ಲಾ ಬೆಂಕಿ. ಅವನವನ್ ಓಂ ಪಿಕ್ಚರ್ ನೋಡಿ ಇಲ್ಲ?
ನೋಡಿದೀನಿ, ಡೈರೆಕ್ಟರ್ ನಾನೇ, ಆ ಫಿಲ್ಮ್ ಹೀರೋ ನಾನೇ. ಏ ಏನ ರೊಕ್ಕ ಕೊಟ್ಟು ನೋಡಿದವ್ರ ನಾವ. ಮುಂದೆ ಹೇಳುವ ಏನ, ಮುಂದೆ ಹೇಳ ಅವನವನ. ನೀ ಹೆಂಗ ಅವನವನ ನಮ್ಮ ರಾಜ್ ಬಿ ಶೆಟ್ಟರ್ನ ಮರ್ಡರ್ ಮಾಡ್ತಿರೋ ಏನಿಲ್ಲೋ? ಆ ಪಿಕ್ಚರ್ನಾಗ ಅಂತೂ ಈ ನಮನಿ ಈ ನಮನಿ ಬೆಂಕಿ ಐತೆ ಅವನವನ. ಹಳೇದು ಹೊಸದು ಎರಡು ಮಿಕ್ಸ್ ಮಾಡಿಬಿಟ್ರಲ್ರಿ. ಹಳೆ ತ್ರಿಶೂಲ, ಹೊಸ ಗನ್ ಅವನವನ್ ಮಿಕ್ಸ್ ಮಾಡಿ ಕೆಟ್ಟ ಅವನವನ್ ಶೂಟ್ ಮಾಡ್ತಿರೋ ಇಲ್ಲ not out ಮಾಡ್ತಿರೋ ಗೊತ್ತಾಗಲ್ತ ನಮಗಂತ್ರು. ಔಟ್ರ ಮಾಡ್ರಿ, ನಾಟ್ ಔಟ್ರ ಮಾಡ್ರಿ, ಜಲ್ದಿ ಜಲ್ದಿ ಪಿಕ್ಚರ್ ಬಿಟ್ಬಿಡ್ರಿ. ನಂಗೆ Arjun janny ಅವ್ರು ಸಿಕ್ಕಾಪಟ್ಟೆ ಮೋಸ ಮಾಡಿದ್ರು ಮಾರಾಯರೆ. ಏನು ಇಬ್ಬರು ಲೆಜೆಂಡ್ಗಳ ಮಧ್ಯೆ ಅವನ ಚಿಪ್ಪಿನ ನನ್ನ ಚಿಕನ್ ಪೀಸ್ ಹೋಗದ ಹೀಗೆ ಹೋಗದ ಬಿಟ್ಟಿದ್ದಾರೆ. ಈ ಕಡೆ ಇವರು ತಿತ್ತಾರೆ, ಈ ಕಡೆ ಇವರು ತಿತ್ತಾರೆ. ನಾನು ಪೂರ್ತಿ ಸಿನಿಮಾ ಓಡಲೇಬೇಕು ಅವನ ಚಿಪ್ಪಿಂಡ. ನಾನೇನು ಸಾಫ್ಟ್ವೇರ್ ಆಫೀಸರ? ಅವನ ಚಿಪ್ಪಿಂಡ ಸಾಫ್ಟ್ವೇರ್ ಆಫೀಸರ್ಗೆ ಈ ನಮೂನಿ ಓಡಿಸಿದ್ರೆ ಎಂತ ಸಾವು? ಆ ನಾನು ಓಡಿ ಓಡಿನೇ ಸತ್ತು ಬಿಡ್ತೇನೆ. ಇವರಿಬ್ಬರು ಸಾಯಿಸುವ ಅವಶ್ಯಕತೆನೇ ಇಲ್ಲ. ಆ ಒಬ್ಬರು ನೋಡಿದರೆ ಟ್ರ್ಯಾಕ್ಟರ್ ತಗೊಂಡು ಬೆನ್ನತ್ತಾರೆ, ಒಬ್ಬರು ನೋಡಿ ಸ್ಕೂಟಿ ಒಳಗೆ ಗನ್ ಹಿಡ್ಕೊಂಡು ಬೆನ್ನತ್ತಾರೆ. ಯಾರಿಗೆ ಯಾರು ಫೈಟ್ ಆಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಇವ್ರೇನ್ ನನ್ನ ಬದುಕಿಸ್ತಾ ಇದಾರ ಇಲ್ಲ ನನ್ನನ್ನ ಶಿವನ ಪಾದಕ್ಕೆ ಈಗಲೇ ಕಳಿಸ್ಲಿಕ್ಕೆ ಸ್ಕೆಚ್ ಆಗ್ತಾ ಇದಾರ ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ಫಾರ್ಟಿ ಫೈವ್ ಡೇಸ್ನಲ್ಲಿ ಫಾರ್ಟಿ ನೀವೇ ಇಟ್ಕೊಳ್ಳಿ, ಫೈವ್ ಡೇಸ್ ಮಾತ್ರ ನಂಗೆ ಕೊಡಿ. ನೋಡ್ರಿ ಅಣ್ಣಾರ, ಫೈನಲ್ ಆಗಿ ಫೈನಲ್ ಆಗಿ ಹೇಳೋದಿಟ್ಟ ಅವನವನ. ಈ ಸಿನಿಮಾ ಫೇಲ್ ಆಗೋದೇ ಇಲ್ಲ, ಫೇಲ್ ಆಗೋದೇ ಇಲ್ಲ ಅವನವನ. ಯಾಕಂದ್ರೆ ನಮ್ಮ ಬಾಸ್ uppi sir ಅದಾರ, ಅವರ ಬಾಸ್ ಶಿವಣ್ಣ ಅದಾರ. ಅವನವನ ಪಿಕ್ಚರ್ ಫೇಲ್ ಆಗೋದೇ ಇಲ್ಲ ಅವನವನ. ಪೂರ್ತಿ ಕ್ರಿಯೇಟಿವ್ ಮೈಂಡ್ ಸೆಟ್ನ್ಯಾಗ ಪೂರ್ತಿ ಕ್ರಿಯೇಟ್ ಆಗಿ ಕ್ರಿಯೇಟ್ ಆಗಿ ಕ್ರಿಯೇಟ್ ಆಗಿ ಬೆಂಕಿ ಹಚ್ಚಿ ಬಿಡ್ತತ ಅವನವನ.
ಆಮೇಲೆ
ಥಿಯೇಟರ್ನ್ಯಾಗ ಬರ್ದು ಕೊಡ್ತೀನಿ ಅಂತ ಅವನವನು ಬಾಂಡ್ ಪೇಪರ್ ಮೇಲೆ ಬರ್ದು ಕೊಡ್ತೀನಿ, ಪಿಕ್ಚರ್ ಫೇಲ್ ಆಗೋದಿಲ್ಲ.
ಸೂಪರ್ ಮಾಮ.